ಚಿಕ್ಕೋಡಿಯಲ್ಲಿ ನಡೆದ ಕರ್ನಾಟಕ ರಕ್ಷಣಾ ವೇದಿಕೆಯ ನೂತನ ಪದಾಧಿಕಾರಿಗಳ ನೇಮಕದ ಸಂದರ್ಭ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗಾನಟ್ಟಿ ಮಾತನಾಡಿ, ಮುಂಬರುವ ದಿನಗಳಲ್ಲಿ ವೇದಿಕೆ ಕನ್ನಡ ಪರ ಹೋರಾಟವನ್ನು ಮತ್ತಷ್ಟು ಉಜ್ಜೀವನಗೊಳಿಸಲಿದೆ. ಇದು ಕೇವಲ ರಾಜ್ಯ ಮಟ್ಟದ ಸಂಘಟನೆಯಾಗಿಯೇ ಇರದೆ ರಾಷ್ಟ್ರೀಯ ಮಟ್ಟದಲ್ಲೂ ಕನ್ನಡ ಭಾಷೆಯು ಪ್ರಭಾವ ಬೀರುತ್ತದೆ ಎಂದರು. ಅವರು ಮಾತನಾಡುತ್ತಾ, ನಾರಾಯಣಗೌಡರ ನೇತೃತ್ವದಲ್ಲಿ ಈಗಾಗಲೇ 4 ಲಕ್ಷಕ್ಕೂ ಹೆಚ್ಚು ಸದಸ್ಯರನ್ನ ಹೊಂದಿರುವ ಈ ಸಂಘಟನೆ ಕರ್ನಾಟಕದ ಭಾಷೆ, ನಾಡು, ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ದೇಶದ ಚುಕ್ಕಾಣಿಯಂತೆ ಮಾಡಲಿದೆ ಎಂದು ಅಭಿಪ್ರಾಯಪಟ್ಟರು. ಬೆಳಗಾವಿಯ ಎಂಇಎಸ್ ಸಂಘಟನೆಯ ವಿರುದ್ಧ ಮಾತನಾಡಿದ ದೀಪಕ್ ಗುಡಗಾನಟ್ಟಿ, ನಾವು ಕನ್ನಡಿಗರ ವಿರೋಧಿಗಳಿಗೆ ತಕ್ಕ ಪಾಠ ಕಲಿಸಿದ್ದೇವೆ, ಮುಂದೆಯೂ ಅದರ ತೀವ್ರತೆಯನ್ನು ಹೆಚ್ಚಿಸುತ್ತೇವೆ ಎಂದು ಹೇಳಿದ್ದಾರೆ. ಅವರು ಸಂಘಟನೆಯ ಉದ್ದೇಶವನ್ನ ಸ್ಪಷ್ಟಪಡಿಸುತ್ತಾ, ಇದು ಜನರ ರಕ್ಷಣೆ, ಉಳಿವು ಹಾಗೂ ನೋವುಗಳಿಗೆ ಸ್ಪಂದಿಸುವ ಕನ್ನಡಿಗರ ಹೋರಾಟ. ನಮ್ಮ ಭಾಷೆ, ನಾಡು ಮತ್ತು ಜನರ ಹಕ್ಕಿಗಾಗಿ ಈ ಸಂಘಟನೆ ಅಸ್ತಿತ್ವದಲ್ಲಿದೆ. ಇದು ಯಾವುದೇ ರಾಜಕೀಯ ಅಥವಾ ಸ್ವಾರ್ಥದ ಉದ್ದೇಶವಲ್ಲ ಎಂದು ಹೇಳಿದರು.
ನೇರವಾಗಿ ಜಿಲ್ಲಾಡಳಿತದ ವಿರುದ್ಧವಾಗೇ ನಾವು ಮಾತಾಡಬೇಕಾಗತ್ತೆ. ಏನಾದರೂ ನಾಡದ್ರೋಹಿಗಳಿಗೆ ಮಹಾಮೇಳಕ್ಕೆ ಅವಕಾಶ ಮಾಡಿಕೊಟ್ರೆ ಬೆಳಗಾವಿಯ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರಬೇಕಾಗತ್ತೆ. ಅದಕ್ಕೆಲ್ಲ ಜವಾಬ್ದಾರಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೊಣೆ ಆಗ್ತಾರೆ. ಅದಕ್ಕೆ ನಾವು ಇವತ್ತು ನಾವೆಲ್ಲ ಸರ್ಕಾರದ ಜನಪ್ರತಿನಿಧಿಗಳನ್ನ ನಾವು ಕೇಳ್ಕೊತಾ ಇದ್ದೀವಿ. ಅಧಿವೇಶನದ ಮೊದಲನೇ ದಿನವೇ ಒಂದು ಹೊಸದಾಗಿ ಒಂದು ಅಧ್ಯಯನ ಬರಿಬೇಕು. ಇಲ್ಲಿ ಏನು ನಾಡದ್ರೋಹಿ ಭಯೋತ್ಪಾದನಾ ಚಟುವಟಿಕೆ ಮಾಡ್ತಾ ಇರುವಂತ ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನ ಮತ್ತು ಒಂದು ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಒಂದು ಸಂಘಟನೆ ಮುಖಾಂತರ ಇಲ್ಲಿ ನಾಡ ವಿರೋಧಿ ಚಟುವಟಿಕೆ ಮಾಡ್ಲಿಕ್ಕೆ ಹೊರಟಿರುವಂತ MESಗೆ ಪದೇ ಪದೇ ನಮ್ಮ ಜಿಲ್ಲಾಡಳಿತ, ನಮ್ಮ ಸರ್ಕಾರ ಯಾಕೆ ಅವಕಾಶ ಮಾಡಿಕೊಡ್ತಾ ಇದೆ ಅನ್ನುವಂಥದ್ದು ನಮಗ ಪ್ರಶ್ನೆ ಯಾಕೆ ಕಾಡ್ತಾ ಇದೆ. ಯಾಕಂದ್ರೆ ನಾವು ಬಹಳಷ್ಟು ಇದೇ ನವೆಂಬರ್ 1ನೇ ತಾರೀಕು ಯಾವುದೇ ಕಾರಣಕ್ಕೂ ಕರಾಳ ದಿನಾಚರಣೆ ಕೊಡಬೇಡ್ರಿ ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು, ಪೊಲೀಸ್ ಇಲಾಖೆಯವ್ರ ಗಮನಕ್ಕೆ ತಂದು, ಆದ್ರೆ ಜಿಲ್ಲಾಧಿಕಾರಿಗಳ ನಮ್ಮ ಮುಂದೊಂದು ಹೇಳ್ತಾರ, ಆದ್ರೆ ಹಿಂದಿನ ದಿವಸ ರಾತ್ರೋರಾತ್ರಿ ಹಿತ್ತಲ ಬಾಗಲೇ ಅವ್ರಿಗೆ ಅನುಮತಿಯನ್ನ ಕೊಡೋದ್ರ ಮುಖಾಂತರ ನಮ್ಮ ಸಂಭ್ರಮ ಸಡಗರದ ಒಳಗಡೆ ಸೂತಕದ ಛಾಯೆಯನ್ನ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಮೂಡಿಸ್ತಾ ಇದ್ದಾರೆ. ಏನು ಪ್ರತಿ ಸಲನೂ ಕೂಡ ಬೆಳಗಾವಿ ಒಳಗಡೆ ರಾಜ್ಯೋತ್ಸವ ಆಗಿರ್ಬೋದು, ಏನೋ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಸ್ಪಂದಿಸಿ ಒಂದು ಅಭಿವೃದ್ಧಿ ಕಡೆ ತಗೊಂಡು ಹೋಗ್ಬೇಕಂತೇಳಿ ಒಂದು ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ನಾಡದ್ರೋಹಿ ಒಂದು ಭಯೋತ್ಪಾದನಾತನ ವರ್ತನೆ ಮಾಡ್ತಾ ಇರುವಂತ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಮತ್ತೆ ಇದೇ ಡಿಸೆಂಬರ್ 9ನೇ ತಾರೀಕು ಅಧಿವೇಶನದ ಮೊದಲನೇ ದಿನ ಮಹಾಮೇಳವನ್ನ ಮಾಡ್ತೀವಿ, ಸರ್ಕಾರಕ್ಕೆ ಸೆಡ್ ಹೊಡಿತೀವಿ, ರಾಜ್ಯದಿಂದ ಗಡಿಪಾರ್ ಮಾಡಬೇಕು, ಇಲ್ಲಿ ನಿಷೇಧವನ್ನ ಹೇರಬೇಕು, ಅಂತ ಮುಖಂಡರುಗಳನ್ನ ಗಡಿಪಾರ್ ಮಾಡಿ ಅವ್ರನ್ನ ಕಿಡಿಗೇಡಿಗಳಂತೇಳಿ ಗುಂಡಾ ಕಾಯ್ದೆ ಅಡಿ ಗಡಿಪಾರ್ ಮಾಡಬೇಕು ಅಂತ ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ಕೋತಾ ಇದೀವಿ. ಯಾವುದೇ ಕಾರಣಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ಮಹಾಮೇಳಕ್ಕೆ ಅವಕಾಶ ನಾವಂತೂ ನಮ್ಮ ನೆಲದೊಳಗೆ ಮಾಡಿಕೊಡುದಿಲ್ಲ ಅಂತೇಳಿ ಒತ್ತಾಯನ ಮಾಡ್ತಾ ಇದೀವಿ.